ಅನ್ನೋದ್ರ ಬಗ್ಗೆ ಒಂದು ದೊಡ್ಡ ಮಟ್ಟದ ಚರ್ಚೆಯನ್ನು ನಾವೆಲ್ಲ ಸಂಘ ಸಂಸ್ಥೆಯ ಪ್ರಗತಿಪರ ಚಿಂತಕರು, ಡಿ ಎಸ್ ಎಸ್ ಸಂಚಾಲಕರು ಮತ್ತು ಅಂಬೇಡ್ಕರ್ ಸಂಘದ ಎಲ್ಲ ಪ್ರತಿಭಾನ್ವಿತ ಪ್ರಗತಿಪರ ಚಿಂತಕರ ಒಕ್ಕೂಟ ಈ ವಿಚಾರವನ್ನು ಹುಟ್ಟಾಕಿದೆ. ಇದು ಹೊಸ ರಾಜಕೀಯ ಮನ್ವಂತರಕ್ಕೆ ನಾಂದಿ ಆಗಬೇಕು ಅಂತ ಹೇಳಿ ಈ ಆಶಯವನ್ನು ವ್ಯಕ್ತಪಡಿಸ್ತಾ, ಚುನಾವಣೆ ಬಂದಾಗ ತಮ್ಮ ಮತವನ್ನು ಚಲಾಯಿಸಿ ತಮ್ಮಷ್ಟಕ್ಕೆ ತಾವಿದ್ದು ಬಿಡ್ತಾರೆ. ಆದರೆ ಇವ್ರಿಗೆ ಸಿಕ್ಕಿರ್ತಕ್ಕಂಥ ನ್ಯಾಯ ಎಷ್ಟು ಅಂತಕ್ಕಂಥ ಒಂದು ಆತ್ಮವಿಮರ್ಶೆಯನ್ನು ಮಾಡಿಕೊಳ್ಳುವಂಥ ಒಂದು ವೇದಿಕೆಯನ್ನು ಈ ಇಪ್ಪತ್ತೊಂಬತ್ತನೇ ತಾರೀಕು ಚರ್ಚೆಗೆ ಒಂದು ಹೊಸ ನಾಂದಿ ಹುಟ್ಟಾಕಿದ್ದೇವೆ. ಹಲವಾರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಸರಿಯಾದ ಸ್ಥಾನಮಾನ ಸಿಕ್ಕಿಲ್ಲ ಅಂತಕ್ಕಂಥದ್ದನ್ನ ನಾವು ನೀವು ಎಲ್ಲ ಮನಗಂಡಿದ್ದೇವೆ. ಈ ಸಮುದಾಯ ಅಲ್ಪ ತೃಪ್ತಾಗ ಉಳಿದು ಹೋಗಿದೆ. ಈ ರಾಜಕೀಯ ನಾಯಕರು ನೀವು ಅಲ್ಪ ತೃಪ್ತರಾಗಬಾರ್ದು, ಮಹತ್ವಾಕಾಂಕ್ಷಿಗಳಾಗಬೇಕು, ನೀವು ತಮ್ಮ ಸಮುದಾಯವನ್ನ ಪ್ರತಿಬಿಂಬಿಸ್ತಾ ಇದ್ದೀರಿ, ಆ ಕಾರಣಕ್ಕೋಸ್ಕರ ನೀವು ಮಹತ್ವಾಕಾಂಕ್ಷೆ ಮಹತ್ವಾಕಾಂಕ್ಷೆಯನ್ನು ಹೊಂದಿ ನೀವು ಉನ್ನತವಾದಂಥ ಸ್ಥಾನಕ್ಕೆ ಬಂದಾಗ ತಾವು ಯಾವ ಸಮುದಾಯದಿಂದ ಬಂದಿದ್ದೀರಿ, ಆ ಶೋಷಿತ ಸಮುದಾಯಗಳಿಗೆ ಒಂದು ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಸಮರ್ಪಕವಾಗಿ ಮಾಡಬಹುದು. ಮೂವತ್ತಾರು ಜನರಲ್ಲಿ ಯಾರ್ಯಾರು ಕೊಡಲಿ, ಕೆ ಎಚ್ ಮುನಿಯಪ್ಪ ಇಲ್ವೇ? ದಲಿತ ಸಮುದಾಯ ಕೆ ಎಚ್ ಮುನಿಯಪ್ಪ ಇದ್ದಾರೆ, ಇನ್ನೂ ಹಲವಾರು. ಪ್ರಿಯಾಂಕ್ ಖರ್ಗೆ ಖರ್ಗೆ ಸಾಹೇಬರು, ಪರಮೇಶ್ವರರು, ಖರ್ಗೆ ಅವರು, ಎಂತೆಂಥ ದಿಗ್ಗಜರಿದ್ದಾರೆ. ಆದ್ರಿಂದ ಇವ್ರನ್ನ ಕೇಳೋದೇ ಇಲ್ಲ ನೀವು. ಇವರೇ ಮುಖ್ಯಮಂತ್ರಿ ಖಾಲಿ ಇಲ್ಲ, ಹುದ್ದೆ ಖಾಲಿ ಇಲ್ಲ ಅಂತ ನೀವೇ ಅಂದುಬಿಡ್ತಿದ್ದೀರಿ. ಆಯ್ತಪ್ಪ, ನೀವು ಬೇಡ, ನೀವು ಮುಖ್ಯಮಂತ್ರಿ ಆಕಾಂಕ್ಷಿಗಳಲ್ಲ ಅಂತ ಬೇರೆಯವ್ರಿಗಾರು ಅವಕಾಶ ಕೊಡಿ, ಮಂತ್ರಿಗಳನ್ನಾರು ಮಾಡಿ ನೀವು ರಿಟೈರ್ಮೆಂಟ್ ತಗೊಳ್ಳಿ, ನಿವೃತ್ತಿ ತಗೊಳ್ಳಿ.